ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಅಜ್ಜಿಯ ಬಗ್ಗೆ ಎಲ್ಲರ ಭಾವನೆ ವಿಭಿನ್ನ. ಮಕ್ಕಳಿಗೆ ಅವರ ಕಥೆಗಳ ಮೇಲೆ ನಂಬಿಕೆಯಿಲ್ಲ. ಆದರೆ ಕೇಳದೇ ಇರಲಾಗದು. ನನ್ನ ತಮ್ಮ ನಗರ ಜೀವನದಲ್ಲಿ ಮರೆತು ಹೋಗಿದ್ದರೂ ಅಜ್ಜಿ ಹತ್ತಿರ ಕೂರಲು ಸಮಯ ಮಾಡಿಕೊಳ್ಳುತ್ತಾನೆ. ಅವಳ ಮಾತುಗಳಲ್ಲಿ ಜೀವನದ ಗಂಭೀರತೆ ಗೂಡಿರುತ್ತದೆ. ನಿನ್ನ ಋಣ ಈ ಊರಲ್ಲಿ ಬರೆದಿಲ್ಲ ಎಂಬ ಪದಗಳಲ್ಲಿ ಕಾಣುವಂತೆ ಈ ಮನೆಗೆ ಎಲ್ಲರಿಗೂ ಬೇರೆಯ ಅನುಭವವಾಗುವುದು ಅಜ್ಜಿಯಿದ್ದದ್ದರಿಂದ. ಮಹಾರಾಯ, ನೀನು BA ಮಾಡಿದ್ದು ಮಣ್ಣಿಗೆ. ಎಲ್ಲಿಂದಲಾದರೂ ನಾಲ್ಕು ಪುಸ್ತಕ ತರಿಸಿ ಓದಬಾರದೆ, ಒಂದೆರಡು ಪೇಪರು ತರಿಸಿ ಓದಬಾರದೆ ಎಂದು ಕೆಣಕುತ್ತಾನೆ. ನಾನು ಅದಕ್ಕೆ, ಹಾಗೆ ಕತೆ ಕೇಳುವ ಆಸೆಯಾದರೆ ನಮ್ಮ ಅಜ್ಜಿ ಇದ್ದಾರೆ, ಎಷ್ಟೂ ಕತೆ ಹೇಳಿಯಾರು, ಹಿಂದೆ ಹೇಳಿದವರು ಎಂದೆ. ಅಷ್ಟಕ್ಕೆ ಜನ್ನನ ಮುಖ ಸಪ್ಪೆಯಾಗಿ, ನಿಮ್ಮಜ್ಜಿಗೆ ಈಗೀಗ ಏನೇನೂ ಬುದ್ಧಿ ಸ್ವಯವಿಲ್ಲವಂತಲ್ಲ ಎಂದ. ಮೊದಲಿಂದಲೂ ಅವರು ನನ್ನ ಪಾಲಿಗೆ ಮಾತ್ರ ಒಂದೇ ತೆರ ಕಾಣಿಸುತ್ತಿದ್ದಾರೆ, ಹೆಚ್ಚು ಇಲ್ಲ, ಕಡಿಮೆಯೂ ಇಲ್ಲ. ಅವರಷ್ಟಕ್ಕೆ ಗೊಣಗಿದವರಿಗೆ ಬುದ್ಧಿ ಸ್ವಯವಿಲ್ಲ ಎಂಬ ಲೆಕ್ಕ ನಿನ್ನದು ಅಲ್ಲವೇ? ಸ್ವಯವಿದ್ದವರು ಹಾಗೆ ಮಾಡುತ್ತಾರೇನಯ್ಯ? ಬಾಯಿಯಲ್ಲಿ ಗೊಣಗಬೇಕಾಗಿಲ್ಲ, ಮನಸ್ಸು ಸುಮ್ಮನೆ ಕುಳಿತಿರಲಾರದೆ ನೂರು ಕಡೆಗೆ ಓಡುವುದಿಲ್ಲವೇ? ನನಗೂ ಹಾಗಾಗುತ್ತದೆ, ನಿನಗೂ ಹಾಗಾಗುತ್ತದೆ. ಅಜ್ಜಿ ಒಳಗಿದ್ದದ್ದನ್ನೆಲ್ಲ ಬಾಯಿ ಬಿಟ್ಟು ಹೇಳುತ್ತಾರೆ, ನಾನು ನೀನು ಹೇಳುವುದಿಲ್ಲ, ಅಷ್ಟೇ ವ್ಯತ್ಯಾಸ. ಆಗ ಏನೆಂದ ಹಾಗಾಯಿತು? ಮನಸ್ಸಿಗೆ ಕಂಡದ್ದನ್ನು ಬಾಯಿಂದ ಆಡಿದರೆ ಸ್ವಯಗೆಟ್ಟಂತೆ ಎಂದಲ್ಲವೇ? ನನ್ನ ಸ್ನೇಹಿತ ನಕ್ಕ. ಅವನಿಗೂ ಗೊತ್ತಾಯಿತು ತನ್ನ ಮಾನದಂಡದ ಇತಿಮಿತಿ. ಜನಾರ್ದನನಂಥ ನನ್ನ ಸ್ನೇಹಿತ ಕೂಡ ನಮ್ಮ ಅಜ್ಜಿಯನ್ನು ಕಂಡು ಅವರಿಗೆ ಸ್ವಯವಿಲ್ಲ ಎಂದು ಅನ್ನಬೇಕಾದರೆ ಅದೂ ನನ್ನೊಡನೆಯೇ ನನಗೆ ನೋವಾಗದೆ ಹೋದೀತೆ? ಅವನಲ್ಲಿ ಅಂಥ ಅಭಿಪ್ರಾಯ ಇರಬಹುದು, ಆದರೆ ಆ ಅಭಿಪ್ರಾಯ ನನಗೆ ಹೇಳಬೇಕಾಗಿದ್ದೇಕೆ? ಅದನ್ನು ನನ್ನಲ್ಲಿ ಬಾಯಿ ಬಿಟ್ಟು ಹೇಳುವ ಜರೂರಿ ಏನಿತ್ತು? ಅವನ ಕಣ್ಣುಗಳಲ್ಲಿ ಕ್ಷಮೆಯ ನೊರೆಯಿತ್ತು. ಆದರೆ ಒಂದು ಬಾರಿ ಉಚ್ಚಾರಿತವಾದ ಮಾತು ಹಿಂದಕ್ಕೆ ಹೋಗುವುದೇನು? ನಾನು ನನಗಾದ ನೋವನ್ನು ತೋರಿಸಿಕೊಳ್ಳದೆ ಇನ್ನೊಂದು ಅರ್ಧಗಳಿಗೆ ಅವನೊಡನೆ ಮಾತನಾಡಿದೆ. ಅವನು ಮನೆಗೆ ಬಂದರೆ ಮೊದಲಿನಂತೆ ಅವನನ್ನು ಉಪಚರಿಸಬಾರದು ಎಂದು ನನಗನಿಸಿತು. ಸಿಟ್ಟು ಮತ್ತೆ ಯಾವುದಕ್ಕೂ ಅಲ್ಲ, ಅಜ್ಜಿ ವಿಷಯದಲ್ಲಿ ಅಗೌರವ ಪ್ರಕಟಿಸಿದ್ದಕ್ಕೆ. ಪಾಪ, ಅವರ ವಯಸ್ಸು 80 ಸ್ವಲ್ಪ ಹೆಚ್ಚಿಗೋ. ಅವರ ಜೀವನದಲ್ಲಿ ಆರಂಭದ 10 ವರ್ಷವನ್ನಷ್ಟೇ ಅವರು ನಿಶ್ಚಿಂತೆಯಿಂದ ಕಳೆದಿರಬಹುದು. ಮುಂದೆ ಕುಂಕುಮ ಅಳಿಸಿದ ಮೇಲೆ ಕಳೆದಂಥ 70 ವರ್ಷಗಳ ಬಾಳ್ವೆ, ಯಾರೊಡನೆಯೂ ತೋಡಿಕೊಳ್ಳದ ಜೀವನ. ಇವತ್ತು ನಾವು ಅವರು ಹೇಳುವ ಒಂದೊಂದು ಪದದ ಬೆಲೆಯನ್ನು ಅರ್ಥ ಮಾಡಿಕೊಳ್ಳದೆ ಹೀಗೆ ತೀರ್ಮಾನಿಸುತ್ತೇವೆ. ಆದರೆ ಅವರ ಶಬ್ದದ ಹಿಂದೆ ಇರುವ ಅನುಭವದ ಗಾಳಿ ನಮಗೆ ತಟ್ಟಿದಾಗ ಮಾತ್ರ ಅದನ್ನು ಗ್ರಹಿಸಬಹುದು. ಅದನ್ನು ನೆನೆದರೆ ನನಗೆ ಭಯವಾಗುತ್ತದೆ, ಮರುಕವಾಗುತ್ತದೆ. ಅದರಲ್ಲಿಯೂ ಬಾಲ್ಯದಿಂದ ಯೌವನಕ್ಕೆ ಸರಿದ ಅವರ ಜೀವನದಲ್ಲಿ ತಾನು ವಿಧವೆ, ಅಮಂಗಲೆ ಎಂಬ ನೆನಪೊಂದೇ ಅವರನ್ನು ಎಷ್ಟು ಕಾಡಿತ್ತೋ ಏನೋ.
ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆ ಎಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.